ನಟಿ ಹೇಮಾ ಚೌಧರಿ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದ ಕಲಾವಿದೆ ಇನ್ನಿಲ್ಲ ಅಂತ ಹೇಳಿದ್ರೆ ನಿಜವೂ ಕೂಡ ಒಂದು ರೀತಿ ಶಾಕಿಂಗ್ ಅಂತ ಸಹ ಹೇಳ್ಬೋದು. ಯಾಕೆಂದರೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಒಂದು ಚಾನ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟಿ ಹೇಮಾ ಚೌಧರಿ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ. ಇನ್ನು ಎಪ್ಪತ್ತು ಎಂಬತ್ತು ತೊಂಬತ್ತರ ದಶಕದಲ್ಲಿ ಸಾಕಷ್ಟು ಲೀಡಲ್ಲಿ ಇದ್ದಂಥ ಮತ್ತು ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಲೂ ಕೂಡ ಅವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಹೇಮಾ ಚೌಧರಿ ಅವರು ಇಂದು ನೆನಪಾಗಿ ಮಾತ್ರ ಇವತ್ತು ಉಳಿದಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಇನ್ನು ನಟಿ ಹೇಮಾ ಚೌಧರಿ ಅವರು ಒಳ್ಳೆಯ ಹೆಸರು ಕೂಡ ಮಾಡಿದಂಥವ್ರು. ಸುಮಾರು ಮುನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಹೆಗ್ಗಳಿಕೆ ಇವರಿಗೆ ಸೇರ್ತದೆ. ಇಂಥ ಅತಿ ದೊಡ್ಡ ಕಲಾವಿದೆ ಹೇಮಾ ಚೌಧರಿ ಅವರು ಕೇವಲ ಇಂದು ನೆನಪಾಗಿ ಮಾತ್ರ ನಮ್ಮಲ್ಲಿ ಉಳಿದಿದ್ದಾರೆ. ಯಾಕೆಂದರೆ ಅಮೃತಶ್ರೀ ಸೀರಿಯಲ್ ಕೊನೆಯ ಸೀರಿಯಲ್ ಕೂಡ ಆಯಿತು. ಸಾಕಷ್ಟು ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ಬಣ್ಣ ಹಚ್ಚಿದಂಥ ಇವರು ಅಮೃತಶ್ರೀ ಸೀರಿಯಲ್ ಆದ ನಂತರ ಸಾಕಷ್ಟು ಸ್ವಂತ ಉದ್ಯಮ ಕೂಡ ಸ್ಥಾಪನೆ ಮಾಡಿದ್ದಾರೆ. ಸ್ವಂತ ಉದ್ಯಮ ಸ್ಥಾಪನೆ ಮಾಡಿದರೆ ಒಳ್ಳೆಯ ಹೆಸರು ಕೂಡ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಇವರನ್ನು. ಇಂಥ ಅತಿ ದೊಡ್ಡ ಹೆಸರು ಮಾಡಿದಂಥ ಹೇಮಾ ಚೌಧರಿ ಅವರು ಇದೀಗ ಉದ್ಯಮ ಸ್ಥಾಪನೆ ಮಾಡಿ ಸಿನಿಮಾ ಮತ್ತು ಸೀರಿಯಲ್ ರಂಗದಲ್ಲಿ ಸಂಪೂರ್ಣವಾಗಿ ದೂರ ಉಳಿದು ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಒಳ್ಳೆಯ ಹೆಸರು ಕೂಡ ಮಾಡಿದ್ದಾರೆ. ಈಗ ಚಿತ್ರರಂಗದ ದೂರ ಉಳಿದು ಸ್ವಂತವಾಗಿ ಉದ್ಯಮಗಳು ಸ್ಥಾಪನೆ ಮಾಡಿ ಸಾಕಷ್ಟು ಜನಕ್ಕೆ ಕೆಲಸ ಕೊಟ್ಟರಂತೆ ಹೆಗ್ಗಳಿಕೆ ಅವರಿಗೆ ಹೆಸರಿರ್ತದೆ ಎಂದು ನೆನಪಾಗಿ ಮಾತ್ರ.